ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಈ ವರ್ಷದ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಫಸ್ಟ್ ರೌಂಡ್ ಆನ್ಲೈನ್ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಬೇಕಾದಂತಹ ಕ್ಯಾಂಡಿಡೇಟ್ಸ್ ಗಳ ಒಂದು ಲಿಸ್ಟ್ ಅನ್ನ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಎಲ್ಲಾ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರಿಲೀಸ್ ಮಾಡಿದ್ದಾರೆ, except physical education and library science or librarian. ಈ ಹುದ್ದೆಗಳಿಗೆ ಇಲ್ಲಿ ಕೌನ್ಸಿಲಿಂಗ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಲಿಲ್ಲ. ಸೊ ಅದನ್ನ ಇಲ್ಲಿ ಕೊಟ್ಟಿದ್ದಾರೆ, physical education and library science or librarian merit list will be notify soon ಅಂತ. ಶೀಘ್ರದಲ್ಲಿ ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೆರಿಟ್ ಪಟ್ಟಿ ಅಥವಾ ಕೌನ್ಸಿಲಿಂಗ್ ಲಿಸ್ಟ್ ಅನ್ನ ಪ್ರಕಟ ಮಾಡ್ತಾರೆ. ಫಸ್ಟ್ ರೌಂಡ್ ಆನ್ಲೈನ್ ಕೌನ್ಸಿಲಿಂಗ್ ಗೆ ಹಾಜರಾಗಬೇಕಾದಂತಹ ಅಭ್ಯರ್ಥಿಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. Provisional merit list for selection of guest faculty for the year 2024-25 round 1 counselling ಅಂತೇಳಿ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು PDF open ಆಗ್ತದೆ. ಇಲ್ಲಿ provisional merit list for selection of guest faculty for the year 2024-25 first round counselling. So ಇದರಲ್ಲಿ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಗೆ ಹಾಜರಾಗಬೇಕಾದಂತಹ ಎಲ್ಲ ಅಭ್ಯರ್ಥಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಎಲ್ಲ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಾಗೆ ಕೊಟ್ಟಿದ್ದಾರೆ, ಎಕ್ಸೆಪ್ಟ್ ಆ ಮೂರು ಸಬ್ಜೆಕ್ಟ್ ಅನ್ನ ಹೊರತುಪಡಿಸಿ ಉಳಿದೆಲ್ಲ ಸಬ್ಜೆಕ್ಟ್ ಗಳಿಗೆ ಸಂಬಂಧಪಟ್ಟಾಗೆ ಕೊಟ್ಟಿದ್ದಾರೆ, including Kalyana Karnataka and rest of Karnataka, non Kalyana Karnataka, ಆ ಎಲ್ಲ ಸಬ್ಜೆಕ್ಟ್ ಗಳಿಗೆ ಸಂಬಂಧಪಟ್ಟಾಗೆ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಲಿಸ್ಟ್ ಅಲ್ಲಿ ಇರುವಂತಹ ಅಭ್ಯರ್ಥಿಗಳು ನೀವು ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಬೇಕು. ಸೊ ನಿಮ್ಮ ಮೆರಿಟ್ ನ ಪ್ರಕಾರ ನಿಮಗೆ ಕಾಲೇಜು ಅಲಾಟ್ಮೆಂಟ್ ಆಗ್ತದೆ. ಸೊ ಆನ್ಲೈನ್ ಕೌನ್ಸಿಲಿಂಗ್ ತುಂಬಾ ಸಿಂಪಲ್ ಆಗಿರ್ತದೆ. ಸೊ ನಿಮಗೆ ಬೇಕಾದಂತಹ ಕಾಲೇಜನ್ನ ಅಲ್ಲಿ ಕೌನ್ಸಿಲರ್ ಹತ್ರ ಹೇಳಿದ್ರಾಯ್ತು. ಸೊ ನೀವು ಪ್ರಿಫರ್ ಮಾಡಿದಂತ ಕಾಲೇಜು ಅವೈಲೇಬಲ್ ಇದ್ರೆ ನಿಮಗೆ ಅದು ಅಲಾಟ್ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಕಾಲೇಜನ್ನ ನೀವು ಆಯ್ಕೆ ಮಾಡಿ ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಆಯ್ಕೆಯ ಪ್ರಕಾರ ಬೇರೆ ಯಾವುದೋ ಒಂದು ಕಾಲೇಜನ್ನ ಚಾಯ್ಸ್ ಮಾಡಬಹುದು. ಸೊ ಇಷ್ಟೇ ಕೌನ್ಸಿಲಿಂಗ್ ಅಲ್ಲಿ ಇರುವಂತದ್ದು. ಹಾಗೇನೆ ಇಲ್ಲಿ ಇನ್ನೊಂದು ಅಡಿಷನಲ್ ಲಿಸ್ಟ್ ಅನ್ನು ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, guest faculty merit list as per the oral order of the Honourable High Court of Karnataka dated 17th January 2025. So ಇದೇನಂತ ಹೇಳಿದ್ರೆ, ಮಾನ್ಯ ಕರ್ನಾಟಕ ಹೈಕೋರ್ಟ್ ನ ಮೌಖಿಕ ಆದೇಶದ ಪ್ರಕಾರ 43 ಅಭ್ಯರ್ಥಿಗಳ ಹೆಚ್ಚುವರಿ ಪಟ್ಟಿಯನ್ನ ಪ್ರಕಟ ಮಾಡಿದ್ದಾರೆ. ಅದನ್ನ ಕೂಡ ನೋಡ್ಕೊಳ್ಳಿ. So counselling schedule and meeting link ಅನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಹೇಳಿದ್ದಾರೆ, subject wise work load and counselling schedule will be published soon. ಶೀಘ್ರದಲ್ಲಿ ನಿಮ್ಮ ಕೌನ್ಸಿಲಿಂಗ್ ನ ದಿನಾಂಕ ಮತ್ತು ಸಮಯವನ್ನ ಅವರು ಪ್ರಕಟ ಮಾಡ್ತಾರೆ. ಇಂತಹ ಸೀರಿಯಲ್ ನಂಬರ್ ನ ಅಭ್ಯರ್ಥಿಗಳು ಇಂತಹ ದಿನಾಂಕದಂದು ಇಂತಹ ಸಮಯಕ್ಕೆ ಸರಿಯಾಗಿ ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗ್ಬೇಕು ಅಂತ ಹೇಳಿ ಇದೇ ವೆಬ್ಸೈಟ್ ನಲ್ಲಿ ಕೊಟ್ಟಿರ್ತಾರೆ. ಕಾಲೇಜು ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ನಲ್ಲಿ ಕೊಟ್ಟಿರ್ತಾರೆ. ನೀವು ಅದನ್ನ ಕರೆಕ್ಟ್ ಆಗಿ ನೋಡ್ಕೊಂಡು ನಿಮ್ಮ ಸರದಿಯ ಪ್ರಕಾರ ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗ್ಬೇಕು. ಸೊ ಎಲ್ಲರೂ ಕೂಡ ಈ ಕೌನ್ಸಿಲಿಂಗ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ನೋಡ್ಕೊಳ್ಳಿ. So time schedule may be ನಾಳೆ ಅಪ್ಡೇಟ್ ಆಗ್ಬಹುದು. ಸೊ ಯಾಕಂತ ಹೇಳಿದ್ರೆ ನಿಮಗೆ 20ನೇ ತಾರೀಕಿನಿಂದ ಕೌನ್ಸಿಲಿಂಗ್ ಪ್ರಾರಂಭ ಆಗಬೇಕು. ಮೋಸ್ಟ್ ಪ್ರೊಬಾಬ್ಲಿ ನಾಳೆ ಸಂಜೆಯ ಒಳಗಾಗಿ ನಿಮ್ಮ ಟೈಮ್ ಶೆಡ್ಯೂಲ್ ಕೂಡ ಇದೇ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗ್ಬಹುದು. ಸೊ ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.